ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಳಪೆ ಬಿತ್ತನೆ ಬೀಜ ವಿತರಣೆ ಹಿನ್ನೆಲೆ ರೈತನಿಗೆ ಕೃಷಿ ಇಲಾಖೆ ಹಾಗೂ ಬಿತ್ತನೆ ಬೀಜ ಸರಬರಾಜು ಮಾಡಿರುವ ಕಂಪನಿ ಪರಿಹಾರ ನೀಡಬೇಕೆಂದು ರೈತ ಮುಖಂಡರು ಒತ್ತಾಯಿಸಿದ್ದಾರೆ. ಈ ಬಾರಿ ಮುಂಗಾರು ಚುರುಕುಗೊಂಡ ಹಿನ್ನೆಲೆಯಲ್ಲಿ ರೈತ ಉತ್ತಮ ಫಸಲು ಬೆಳೆಯುವ ಉದ್ದೇಶದಿಂದ ತಾಲೂಕಿನಾದ್ಯಂತ ಸಾವಿರಾರು ಎಕರೆ ಭೂಮಿಯಲ್ಲಿ ಮುಸುಕಿನ ಜೋಳ ಬಿತ್ತನೆ ಮಾಡಿ ಉತ್ತಮ ಫಸಲಿಗಾಗಿ ಕಾದಿದ್ದಾರೆ. ಆದರೆ ವಿತರಿಸಿದ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜದಿಂದ ಫಸಲು ಬಿಡುವುದಿರಲಿ, ಬಿತ್ತಿದ್ದ ಬೀಜ ಮೊಳಕೆ ಸಹ ಒಡೆಯದೆ ರೈತನಿಗೆ ನಿರಾಸೆ ಮೂಡಿಸಿದೆ. ಇದರಿಂದ ಬೇಸತ್ತ ರೈತ ಮುಖಂಡರು ಇಲಾಖೆಯ ನಡೆಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ಕೂಡಲೇ ನಷ್ಟ ಹೊಂದಿರುವ ರೈತನಿಗೆ ಬಿತ್ತನೆಗಾಗಿ ಖರ್ಚು ಮಾಡಿದ ನಷ್ಟ ಭರಿಸಿಕೊಡುವಂತೆ ಒತ್ತಾಯಿಸಿದ್ದಾರೆ.
ಬಿತ್ತನೆ ಬೀಜ ಜೋಳದ ಮುಸುಕಿನ ಜೋಳ ಬಿತ್ತನೆ ಬೀಜ ವಿತರಣೆ ಮಾಡವ್ರೆ ಪ್ರಿಯಾ ಏನೋ ಕಂಪ್ನಿಯಿಂದ. ಈ ಕಂಪ್ನಿ ಬಿತ್ತನೆ ಬೀಜನ ಹಾಕ್ಬಿಟ್ಟು ರೈತರುಗಳು ಫುಲ್ಲು ಕಳಪೆ. ಒಂದು ಬಾರಿ ಹಾಕಿದರೆ ಅದು ಸರಿಯಾಗಿ ಬಂದಿಲ್ಲ. ಅವ್ರು ಮತ್ತೆ ಹೋಗಿ ಕೃಷಿ ಇಲಾಖೆಯವ್ರ ಹತ್ರ ಮಾತಾಡಿದ್ದಾರೆ, ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಆದ ಕಾರಣ ಒಬ್ಬೊಬ್ಬರು ಒಂದು ಎಕರೆಗೆ ಅರವತ್ತು ಸಾವಿರ ರೂಪಾಯಿ ಮಿನಿಮಮ್. ಮುಂಗಾರು ಹಂಗಾಮು ಚೆನ್ನಾಗಿ ಚೆನ್ನಾಗಿ ಮಳೆ ಆಗಿದೆ ಈ ಸರಿ. ಚೆನ್ನಾಗಿ ಮಳೆ ಆಗಿರೋ ದೆಸೆಯಿಂದ ರೈತರು ಖುಷಿಯಿಂದ ಬಿತ್ತನೆ ಬೀಜ ಹಾಕಿದ್ದಾರೆ. ಈ ಕು ನೋಡು, ಈ ಖುಷಿಯಿಂದ ಒಂದು ರೈತರಿಗೆ ಒಂದೊಂದು ಥರ ಏಟುಗಳು, ಏಟ್ ಥರ ಡೋಲ್ ಇದ್ದಂಗೆ. ಈ ಖುಷಿಯಿಂದ ಮಳೆ ಬರ್ತದೆ ಅಂದ್ಬಿಟ್ಟು ಬೆಳೆ ಬಿತ್ತನೆ ಬೀಜ ಮಾಡಿದ್ದಾರೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಕಂಪ್ನಿ ಈಗ ಮೋಸ ಮಾಡಿದ್ದಾರೆ. ಈ ಮೋಸಕ್ಕೆ ಸಂ ತಕ್ಕಂತೆ ಪರಿಹಾರ ಘೋಷಣೆ ಮಾಡ್ಬೇಕು ಅವರು. ಈಗ ಇಮಿಡಿಯೇಟ್ಲಿ ನಮ್ಮ ರೈತ ಮುಖಂಡರು, ತಾಲೂಕಿನ ರೈತ ಮುಖಂಡರನ್ನ ಸಭೆ ಕರೆದು ಏನು ರೈತರಿಗೆ ನಷ್ಟ ಆಗಿದೆ ಆ ನಷ್ಟ ಭರಿಸ್ಕೊಡ್ಬೇಕು. ಒಂದು ಪ್ಯಾಕೆಟ್ ಜೋಳದಲ್ಲಿ ನಾಲ್ಕು ಕೆ ಜಿ ಇದೆ. ನಾಲ್ಕು ಕೆ ಜಿಗೆ ಆರುನೂರು ರೂಪಾಯಿ, ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ ಬೀಳ್ತು. ಇವ್ರು ಕೊಡೋಂಥದ್ದು ಒಂದು ಕೆ ಜಿಗೆ ನೂರೈವತ್ತು. ಮತ್ತೆ ಇವರು ರೈತರ ಹತ್ರ ತಗೋಬೇಕಾದ್ರೆ ಏಳರಿಂದ ಎರಡುವರೆ ಸಾವಿರ ರೂಪಾಯಿ ಕೊಡ್ತಾರೆ ಒಂದು ಕ್ವಿಂಟಾಲ್ಗೆ. ಇವರು ಒಂದು ಕೆ ಜಿಗೆ ನೂರೈವತ್ತಾದರೆ ಹದಿನೈದು ಸಾವಿರ ರೂಪಾಯಿ ಆಯ್ತು ಇವ್ರು ಕೊಡೋಂಥದ್ದು ಒಂದು ಕ್ವಿಂಟಾಲ್ಗೆ. ಮತ್ತೆ ನಮ್ಮ ರೈತರ ಹತ್ರ ತಗೋಬೇಕಾದ್ರೆ ಎರಡು ಸಾವಿರದಿಂದ ಎರಡುವರೆ ಸಾವಿರ ರೂಪಾಯಿ ಆಯ್ತು. ಇದು ಲೆಕ್ಕಗಳು ಎಲ್ಲಿ ಈ ಒಂದು ಕಂಪ್ನಿ ಬೆಳಿಬೇಕಂದ್ರೆ ಯಾವ ಮಟ್ಟಿಗೆ ಅವರು ಹೈಲೈಟ್ ಆಗೋಯ್ತಾರೆ. ನಮ್ಮ ರೈತರು ಬುದ್ಧಿ ಕಲಿಬೇಕು. ಬುದ್ಧಿ ಕಲಿಬೇಕು ಅಂದ್ರೆ ಯಾವ ರೀತಿ ಅಂದ್ರೆ, ಮೊದಲು ಬೆಳೆದ ಬೆಳೆನೆಲ್ಲ ಸಂಗ್ರಹಣೆ ಮಾಡ್ಕೊಂಡು ಅವರೇ ಬಿತ್ತನೆ ಬೀಜ ಮಾಡ್ಕೊಂಡು ಅವರೇ ಬಳಸ್ಕೊತಾ ಇದ್ರು. ಈಗ ಬೆಳೆದ ಬೆಳೆನ ಒಂದು ಕಾಳು ಮಡಿಕಲ್ ರೀತಿ ಎಲ್ಲನೂ ಮಾರ್ಕೆಟಿಂಗ್ ಮಾಡ್ತಾರೆ. ಈ ಮಾರ್ಕೆಟಿಂಗ್ ಮಾಡೋದನ್ನ ಕಮ್ಮಿ ಮಾಡಿ ಮೊದಲು ಯಾವ ರೀತಿ ಕೃಷಿ ಉಪಕರಣ ಮೊದಲು ನಮ್ಮ ಕಾಲದವರು, ನಮ್ಮ ತಾತನ ಕಾಲದವರು ಯಾವ ರೀತಿ ಸಂಗ್ರಹಣೆ ಮಾಡ್ಕೊತಿದ್ರು ಆ ರೀತಿ ಸಂಗ್ರಹಣೆ ಮಾಡ್ಕೊಂಡು ಬಿತ್ತನೆ ಬೀಜನ ನಾವೇ ಬಿತ್ತನೆ ಮಾಡ್ಕೋಬೇಕು ಅನ್ನೋದು ನಾವು ಹೇಳಕ್ ಇಷ್ಟಪಡ್ತೀನಿ. ಮುಂದಾದ್ರೂ ರೈತರುಗಳು ಬೆಳೆದಂಥ ಬೆಳೆನ ಸಂಗ್ರಹಣೆ ಮಾಡ್ಕೊಳ್ಳಿ. ಸಂಗ್ರಹಣೆ ಮಾಡ್ಕೊಂಡು ಒಳ್ಳೆ ಬಿತ್ತನೆ ಬೀಜ ಮಾಡ್ ಮಾಡ್ಕೊಂಡು ನೀವು ಬಿತ್ತನೆ ಮಾಡಿದ್ರೆ ಈಗ ಕೃಷಿ ಇಲಾಖೆಗೆ ಹೋಗೋದು ಇಲ್ಲ ಕಂಪ್ನಿಗೆ ಬರೀ ತರೋದು ಇವೆಲ್ಲ ತಪ್ಪುತ್ತೆ. ಆದಷ್ಟು ಬೇಗ ಈಗ ಕೃಷಿ ಇಲಾಖೆಯವರು ಮತ್ತೆ ಸಂಬಂಧಪಟ್ಟ ಕಂಪ್ನಿಯವರು ಈ ಆಗಿರೋ ನಷ್ಟನ ಸರ್ವೆ ಮಾಡಿ ಇಮಿಡಿಯೇಟ್ಲಿ ನಷ್ಟ ಭರಿಸ್ಕೊಡ್ಬೇಕು ಅಂತ ಕೇಳ್ಬೋದು.
ಈಗ ನೀವು
ಒಂದ್ಸರಿ ಫಸಲು ಹಾಕಿದ್ಮೇಲೆ ಎರಡನೇ ಸರಿ ಉಳುಮೆ ಮಾಡಕ್ಕೆ ಟೈಮ್ ಇಲ್ಲ ಅವ್ರಿಗೆ. ವಾದ ಮಾಡಕ್ಕೆ ವಾದ ಮಾಡಕ್ಕೆ ಟೈಮ್ ಇಲ್ಲದ ಕಾರಣದಿಂದ ಆ ಭೂಮಿನ ಹದ ಮಾಡಿರಲ್ಲ. ಹದ ಭೂಮಿ ಮಾಡಿರೋ ಭೂಮಿನ ಹೊಸದಾಗಿ ನಾವು ಅವನ್ನ ಬದುಕು ಕಟ್ಕೊಳ್ಳೋಕ್ಕೋಸ್ಕರ ನಷ್ಟನ ಅನುಭವಿಸ್ಕೊಂಡು ಏಟ ತಿನ್ಕೊಂಡು ಪ- ಎರಡನೇ ಸರಿನೂ ಬಿತ್ತನೆ ಬೀಜ ಬಿತ್ತನ. ಆ ಆ ಬಿತ್ತನೆ ಬೀಜ ಮೊದಲನೇ ಸಲ ಆಗಿರ್ತಕ್ಕಂಥ ಬಿತ್ತನೆ ಬೀಜದ ನಷ್ಟ ಏನಾಗದ, ಅದನ್ನು ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಕಂಪ್ನಿ ಎರಡು ಇಮಿಡಿಯೇಟಾಗಿ ಬಂದು ಸರ್ವೆ ಮಾಡಿ ತುರ್ತಾಗಿ ಅವರ ಕಷ್ಟಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಕೃಷಿ ಇಲಾಖೆ ಮುಂದೆ ಉಗ್ರವಾದಂಥ ಹೋರಾಟ ಮಾಡಿ ಬಿತ್ತನೆ ಬೀಜನ ಕೊಡಿಸ್ತ ಬಿತ್ತನೆ ಬೀಜ ಯಾರು ಬಿತ್ತಾರೆ ಈ ಸುತ್ತಮುತ್ತ ಸೋಸ್ಲಿ ಹೋಬಳಿಲಿ ಅವ್ರಿಗೆಲ್ಲ ಪರಿಹಾರ ಕೊಡ್ಸೋ ಅಂತ ವ್ಯವಸ್ಥೆನ ನಾವು ಬಾಗಿಲಾಕಿ ಹೋರಾಟ ಮಾಡ್ತೀವಿ ಕೃಷಿ ಇಲಾಖೆ ಮುಂದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ.
ಈ ಭಾಗದ
ಕಂಪನಿ ಬೀಜವನ್ನು ಇವರು ವಿತರಣೆ ಮಾಡೋದಕ್ಕೆ ಮೊದಲು ರೈತನಿಗೆ ಅದನ್ನು ಮೊಳಕೆ ಹಾಕಿ ಅದರಲ್ಲಿ ಎಷ್ಟು ಜರ್ಮಿನೇಷನ್ ಬರುತ್ತೆ, ಎಷ್ಟು ಇಳುವರಿ ಅದರಲ್ಲಿ ಇದು ಬರುತ್ತೆ, ಬೀಜಗಳು ಎಷ್ಟು ಫೇಲ್ ಆಗುತ್ತೆ ಅನ್ನೋದನ್ನು ಅವರು ಇಲಾಖೆಯವರು ಮೊದಲು ಪರೀಕ್ಷೆ ಮಾಡಿ ನಂತರ ಅದನ್ನು ರೈತನಿಗೆ ವಿತರಣೆ ಮಾಡಬೇಕು ಅನ್ನೋದು ಒಂದು ನಿಯಮ ಐತೆ.
ಪ್ರಾಯೋಗಿಕವಾಗಿ ಮಾಡ್ಬೇಕು ಅವರು.
ಪ್ರಾಯೋಗಿಕವಾಗಿ ಅವ್ರು ಮಾಡಬೇಕು. ಅದನ್ನು ಇವರು ಮಾಡಿಲ್ಲ ಅಂತ ಕಾಣುತ್ತೆ. ರೈತನ ನೇರವಾಗಿ ಬಿತ್ತನೆನ ಕೊಟ್ಟಿದ್ದಾರೆ. ತಪ್ಪು ಸಂಪೂರ್ಣವಾಗಿ ಕೃಷಿ ಇಲಾಖೆದು, ರೈತಂದಲ್ಲ. ಅವರು ಏನೋ ರೈತರ ನಂಬಿಕೆ ಇದೆ, ಇಲಾಖೆಯವರು ಮಾಡಿದ್ದಾರೆ, ಇಲಾಖೆಯವರು ಮಾಡಿರೋದ್ರಿಂದ ಅದ್ರಲ್ಲಿ ನಮಗೆ ಉತ್ತಮವಾದಂಥ ಇಳುವರಿ ಬರುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ಇವರು ಬಿತ್ತನೆ ತಗೊಂಬಂದು ಬಿತ್ತನೆ ಮಾಡಿದ್ದಾರೆ. ಈಗ ಹಾಲಿ ಬಂದಿರತಕ್ಕಂಥದ್ದು ಎರಡನೇ ಬೆಳೆ ಹಾಕಿದ್ದಾರೆ ಅಂತ ಹೇಳಿದ್ರು. ಕೆಲವು ರೈತರಿಗೇನು ಮುಂಚಿತವಾಗಿ ಜೋಳ ಕೊಡೋಂಥ ಸಂದರ್ಭದಲ್ಲಿ ರೈತರಿಗೊಂದು ಗೈಡ್ಲೈನ್ಸ್ ಕೊಡಬೇಕು, ನೀವು ಇನ್ಶೂರೆನ್ಸನ್ನ ಹಣ ಕಟ್ಟಿ, ಬೆಳೆ ನಷ್ಟವಾದಂಥ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ ಅನ್ನೋದನ್ನ ಇಲಾಖೆ ಮನವರಿಕೆ ಮಾಡಿ ಬೀಜಗಳನ್ನ ವಿತರಣೆ ಮಾಡಬೇಕು. ಇಲ್ವಾ ಇನ್ಶೂರೆನ್ಸ್ ಇಷ್ಟು ಕಟ್ಟಿ ಅಂತಲಾರು ಹೇಳ್ಬೇಕು. ಅದನ್ನ ಇದುವರೆಗೂ ಸಹ ಇಲಾಖೆ ಯಾರು ಮಾಡಿಲ್ಲ. ಯಾತಕ್ಕೆ ಮಾಡಿಲ್ಲ ಅನ್ನೋದು ನಮ್ಮ ಮೊದಲನೇ ಪ್ರಶ್ನೆ.